ಕಲರ್ಸ್ ಕನ್ನಡದಲ್ಲಿ ಹೊಸ ಹೊಸ ಧಾರಾವಾಹಿಗಳು ಬರ್ತಾ ಇವೆ. ಹೀಗಾಗಿ ವೀಕ್ಷಕರು ಸಖತ್ ಖುಷಿಯಾಗಿದ್ದಾರೆ. ಡಿಸೆಂಬರ್ 23ರಿಂದ ಪ್ರತಿ ರಾತ್ರಿ 8:30ಕ್ಕೆ ಪ್ರಸಾರಗೊಳ್ಳಲಿರುವ ಹೊಸ ಧಾರಾವಾಹಿ ನೂರು ಜನ್ಮಕ್ಕೂ ಧಾರಾವಾಹಿಗೆ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ತಂಡ ಹೇಳಿಕೊಂಡ ಪ್ರಕಾರ ಸೀರಿಯಲ್ ವಿಭಿನ್ನವಾದ ರೋಚಕ ಕಥೆಯನ್ನ ಹೊಂದಿದೆ. ಆದರೆ ಈ ಧಾರಾವಾಹಿ ಸುದ್ದಿ ಬೆನ್ನಲ್ಲೇ ಹೊಸ ಸುದ್ದಿಯೊಂದು ವೈರಲ್ ಆಗ್ತಾ ಇದೆ. ಪ್ರೇಕ್ಷಕರ ಮೆಚ್ಚಿನ ಧಾರಾವಾಹಿಯೊಂದು ಅಂತ್ಯ ಕಾಣಲಿದೆ ಎನ್ನಲಾಗ್ತಾ ಇದೆ. ಯಾವುದದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಇದೇ ವರ್ಷದ ಜನವರಿ 29ರ ರಾತ್ರಿ 8:30ಕ್ಕೆ ಈ ಸೀರಿಯಲ್ ಪ್ರಸಾರ ಆರಂಭಿಸಿತ್ತು ಶ್ರೀ ಗೌರಿ ಧಾರಾವಾಹಿ. ಕಥೆಯೂ ಕೂಡ ಚೆನ್ನಾಗಿಯೇ ಸಾಗ್ತಾ ಇದೆ. ಕಮಲಿ ಸೀರಿಯಲ್ ಮೂಲಕ ಗಮನ ಸೆಳೆದ ಅಮೂಲ್ಯ ಗೌಡ ಶ್ರೀ ಗೌರಿಯಾಗಿ ಕಾಣಿಸಿಕೊಂಡಿದ್ದರೆ, ನಾಯಕನಾಗಿ ಕಾರ್ತಿಕ್ ಅತ್ತಾವರ್ ನಟಿಸಿದ್ದಾರೆ. ಇನ್ನು ಸುನೀಲ್ ಪುರಾಣಿಕ್ ತಂದೆಯ ಪಾತ್ರಕ್ಕೂ ಮೆಚ್ಚುಗೆ ವ್ಯಕ್ತವಾಗಿದೆ. ಹೀಗಿರುವಾಗ ಈ ಧಾರಾವಾಹಿ ಅಂತ್ಯ ಕಾಣಲಿದೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ಧಾರಾವಾಹಿ ನೂರು ಜನ್ಮಕ್ಕೂ ಧಾರಾವಾಹಿಗೆ ಜಾಗ ಮಾಡಿಕೊಡ್ತಾ ಇದೆ ಎನ್ನಲಾಗ್ತಾ ಇದೆ. ಆದರೆ ಈ ಬಗ್ಗೆ ತಂಡವಾಗಲಿ ಅಥವಾ ವಾಹಿನಿಯಾಗಲಿ ಅಧಿಕೃತ ಮಾಹಿತಿ ಹಂಚಿಕೊಂಡಿಲ್ಲ. ಇದೀಗ ಶ್ರೀಗೌರಿ ಧಾರಾವಾಹಿಯ ಕೊನೆಯ ಎಪಿಸೋಡ್ ಪ್ರಸಾರ ಕಾಣಲಿದೆ ಎನ್ನಲಾಗ್ತಾ ಇದೆ. ಕಥೆಯ ವಿಚಾರಕ್ಕೆ ಬರೋದಾದ್ರೆ, ಮಂಗಳಮ್ಮನ ಮುಂದೆ ಅರ್ಚನಾ ಬಣ್ಣ ಬಯಲಾಗುವ ಸಮಯ ಬರ್ತಾ ಇದೆ. ಸಂಚಿಕೆಯು ಕೂಡ ಕ್ಲೈಮ್ಯಾಕ್ಸ್ ರೀತಿಯಲ್ಲೇ ಸಾಗ್ತಾ ಇದೆ. ಪ್ರೇಕ್ಷಕರು ಕೂಡ ಶ್ರೀಗೌರಿ ಅಂತ್ಯ ಕಾಣಬಹುದು ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.